ಕಮ ನಾನು ಹೋಗ್ತೀನಿ ಕಮ. ಹೆಂಗ್ ಅವರೆಲ್ಲ ಏನೋ ಒಂದೊಂದು ಕಿತಾಪತಿ ಮಾಡ್ತಾ ಇದ್ದಾರಮ್ಮ. ಮನೆಗೆ ಹೋಗೋ ಬಡಿಗೆ ಆಸ್ಪತ್ರೆಗೆ ಬೆಂಕಿ ಗಿಂಕಿ ಇಕ್ಬಿಡ್ತಾರೋ ಅದೇನ್ ಕದನ. ಓದಿನಿ ನಾನಿಲ್ಲ ಅಂದ್ರೆ ಅಷ್ಟೇನ. ಒಂದ್ 2000 ಕಾಸನ್ನ ಕೊಟ್ಬಿಟ್ಟೋಗ. ಹ್ಞೂ ಕೂದಿನಿ, ಹುಷಾರು. ಊಟದಂಗೆ ಹೋಗ್ಬಿಟ್ಟು ಓದಿನಿ ಇರು. ಊಟನೂ ಬೇಡ ಏನು ಬೇಡ, ಹೋಗ. ಈ ಆಸ್ಪತ್ರೆಗೆ ಊಟನ ತಿನ್ನಕ್ಕಾಗಲ್ಲ. ಏಯ್ ಹಂಗೆ ಇದೆಯಾ? ಹಂಗೆ ಇದೆಯಾ? ಉಬಾರ ನೀನ? ಹ್ಞೂ ಅಮ್ಮ ಅಮ್ಮ. ಏನಪ್ಪ ಏನ? ಕಳವತ್ತೆ ಕಳವತ್ತೆ ಅಮ್ಮ. ಏ ಅವಳೇನು ಮಾಡಿದೆ ಕರೆದ್ರೆ ಎಳೆಗಂದನದ ಅದ್ರ ಮೇಲೆಲ್ಲ ಇಲ್ದಿದ್ದು ಹೇಳ್ಬೇಡ ನೀನ. ಅಮ್ಮ ಮಾತಾಡ್ತೀನಿ ನಾನು, ಮಾತಾಡ್ತೀನಿ ಸುಮ್ಮನೆ, ಮಾತಾಡ್ತೀನಿ ಸುಮ್ಮನೆ. ಏ ಅವನು ಹೇಳ್ದಂಗೆ ಹೇಳ್ತೀಯಲ್ಲ ಅಮ್ಮ ನೀನ. ಓ ಕೃಷ್ಣ, ಹಂಗೆಲ್ಲ ಅನ್ಬೇಡ. ಒಂದ್ಸರಿ ಅನುಭವ ಆಗತ್ತೆ ನಮ್ಕ, ಅನುಭವ ಆಗತ್ತೆ ಅದಕ್ಕೆ. ಏನ್ ಕಮ್ಮ? ಅಲ್ಲ, ಕಲಾವತಿಯಿಂದ ನಾವು ಬಲೆ ತೊಂದರೆ ಪಟ್ಟಿದ್ದೀರಪ್ಪ, ಏನು ಮಾಡೋಕ್ಕಾಗಲ್ಲ, ಹೋಗಿ ಕೇಳಲೇಬೇಕು, ನಮ್ಗೆ ಅನುಭವ ಆಗತ್ತೆ. ಹ್ಞೂ ಅಮ್ಮ. ಹ್ಞೂ ಕೈಯೋ ಕಾಲು ಹಿಡಿತೀನಪ್ಪ, ಇನ್ನೇನು ಮಾಡ್ತೀಯಾ? ಇನ್ನೇನು ಮಾಡ್ತೀಯ ಹೇಳು, ನೀನು ಮಾಡೋ ಕೆಲ್ಸಕ್ಕ ಮಾವಾಗ ಬಿದ್ದಿರೋಕ್ಕಾಗಲ್ಲೇನಲ್ಲೇ. ನೀನೇನೋ ನಿನ್ ಕೆಲಸ ಏನೋ ನೋಡ್ಕೊಂಡು ಬೇರೆ ಹೆಂಗ್ಸು ಸುದ್ದಿ ಏನು ಕಣಿಕಲ್ಲೇ ರಜಾ. ಇನ್ಮೇಲೆ ಆರಾಮ್ ಇರೋದಾಗ ಯಾವ ಸುದ್ದಿಗೆ ಹೋಗಬೇಡ ನೀನ. ಅಲ್ಲ, ನಮ್ಮ ಯಜಮಾನ್ ಯಾವ ಕಾಲದಾಗ ಹೋದನು, ಬಿರಿನ್ ಬರೋಕ್ಕಾಗಲ್ಲೇನಾ? ಬರೋಣ ಬರೋಣ ರಜಾ. ಸುಶೀಲಿ ಬರ್ತಾವಳೆ ಇಲ್ಲ ನಿಮ್ಮ ಭಾವನೆಲ್ಲೇ? ಆ ಈಗ ಕೆಲಸ ಅದೇ ಹೋಗಮ್ಮ, ನಾನು ಬೆಳಗ್ಗೆನೆ ಬರ್ತೀನಿ ಅಂತ ಹೇಳಿದ್ನಾಕೋ. ಹ್ಞೂ ಹ್ಞೂ ಏನ? ಹಾಂ ಅಮ್ಮ. ಹ್ಞೂ ಹ್ಞೂ ಸರಿ, ನೀನಿರುವ. ಕೃಷ್ಣವ್ರು ಇಲ್ಲೇ ಪಕ್ಕದಾಗಿರೋದು ಆಸ್ಪತ್ರೆಗ, ಅವಾಗ ಹೋಗಿ ಬಂದು ಮಾತಾಡ್ತಾನೆ. ನಾನು ಒಂದ್ ಹೆಜ್ಜೆ ಊರಕ್ಕಂಗೆ ಹೋಗಿ ಬರ್ತೀನಿ. ಬೆಳಗ್ಗೆ ನಾನು ನಿಮ್ಮ ಭಾವನ್ ಕರ್ಕೊಂಡ್ ಬರ್ತೀನಿ, ಆಮೇಲೆ ನಿಮ್ಮ ಮನ್ಗೆ ಹೋಗ್ಯಾ. ಏನು ಬೇಡ ಇರೋಕು, ಇಲ್ಲೇ ಕೆಲಸ ಆಯ್ತು ನಂಕ ಹೋಗ್ಬೇಕು ನಾನು. ಕೃಷ್ಣ ಆಮೇಲೆ ಅವಳ ಊಟ ತಂದು ಕೊಟ್ಬಿಡ. ಹ್ಞೂ ಅದು ಹಂಗೋದನ್ ಬೇಕಮ್ಮ. ಓದ್ತೀನಪ್ಪ. ಹಾಂ ಹೋಗಿ ಬೆಳಗ್ಗೆನೆ ಬರ್ತೀನಿ ನಾನು. ಹ್ಞೂ ಹ್ಞೂ ಹೆಂಗದಕ್ಕ ಇವಾಗ ಪರವಾಗಿಲ್ಲ? ಏನು ಪರವಾಗಿಲ್ಲ, ಆವಾಗ ರೋಗು 500 ರೂಪಾಯಿ ಕಾಸು ಕೊಟ್ಟು ಅಪ್ಪನ ಕೈ ಕಳಿಸ್ತೀನಮ್ಮ ಅಂತನ್ಬಿಟ್ಟು ಆ ಡಾಕ್ಟ್ರು ಬಂದು ಇಂಜೆಕ್ಷನ್ ಬೇಕಮ್ಮ, 700-800 ರೂಪಾಯಿ ಆಗ್ತದೆ ಅಂದ್ರು. ನನ್ನ ಹತ್ರ ಇಲ್ಲ ಕಾಸುಗಳು ಅಷ್ಟು ಬಿರಿನ. ಕೃಷ್ಣ ಬನ್ನುವ, ಕೃಷ್ಣೋಗಿ ತಗೊಂಬಂದು ಕೊಟ್ನು. ರಘು ಇವಾಗ ನನ್ನ ಕೈ ಕೊಟ್ಟವನ್ ಕಾಸು. ಹ್ಞೂ ಸರಿ, ಭದ್ರವಾಗಿಕ್ಕೋ, ನಾನು ಊರಕ್ಕೆ ಹೋಗಿ ಬರ್ತೀನಿ. ಹಾಂ ಬೆಳಗ್ಗೆನೆ ಬಂದ್ಬಿಡ್ತೀನಿ. ಹ್ಞೂ ಸರಿ ಹೋಗಿ ಬಾ. ಆಮೇಲೆ ನಾನು ಊಟದ ಹಂಗೋದಿನಮ್ಮ ಸುಶೀಲಮ್ಮ. ಹ್ಞೂ ಸರಿ ಕೃಷ್ಣನ. ಹೆಂಗೈತ್ ಕೃಷ್ಣನ ಮಗುಕ? ಹ್ಞೂ ಚೆನ್ನಾಗೋಣ ಚೆನ್ನಾಗೋಣ, ನಾನೆಲ್ಲ ಹೊಳ್ತೀರೆ. ಹ್ಞೂ ಸರಿ ಅಣ್ಣ, ನಮ್ಕಿನ್ನ ಯಾವಾಗ ಕಳಿಸ್ತೀರ ಅಂತ ಹೇಳಿಲ್ಲ ಅವರು, ಅದು ಯಾವಾಗ ಕಳಿಸ್ತಾರ? ಹ್ಞೂ ಸರಮ್ಮ. ಅಯ್ಯೋ ಮುಂಡೆ ಮಗನೇ, ಸಾಯು ಇಲ್ಲ ಬದುಕಿ ಇಲ್ಲಲ್ಲವ, ಯಾಕೋ ನನ್ನ ಪ್ರಾಣ ಹಿಂಗೆ ತಿಂತಾ ಇದೀಯ ನೀನು? ಆ ಯಾಕೆ ತಿಂತಾ ಇದೀಯಾ? ಯಾರು ಕಂಡವ್ರು ಕಟ್ಟಿಗೆ ಕಟ್ಟಿಗೆ ದುಡ್ಡುಗಳು ಸಂಪಾದನೆ ಮಾಡಿದ್ದೆಲ್ಲ ಹಾಳು ಮಾಡ್ತೀಯಾ? ಆ ಇಸ್ಪೇಟುಗಳು ಆ ಕೋಳಿ ಹುಂಜುಗಳು ಆಟಕ್ಕೆಲ್ಲ ನೀನು ಇವಾಗ ಎಲ್ಲಿಂದ ತರೋದು ನಾನು ದುಡ್ಡು? ಅದು ಸತ್ತನ ಹೋಗ್ಬಿಟ್ರೆ ಮಣ್ಣಕ್ಕೆ ಹಾಕ್ಬಿಟ್ಟು ನೆಮ್ಮದಿಯೇ ಇದ್ಬಿಡ್ತೀನಿ. ಏ ಏ ಹುಚ್ಚು ಬಾಯಿ, ಈ ದೌಲತ್ ಏನು ಕಮ್ಮಿ ಇಲ್ಲ ಅಂತ ಅವ್ರು ಇವ್ರ ಹತ್ರ ಬೇಡ್ಕೊಬೇಕು ದುಡ್ಡು. ಅವ್ನ ರಘು ಮಕ್ಕ ಇಷ್ಟು ತಪ್ಪ ಇಕ್ಕಂತಾನೆ, ಅವ್ರು ತಾನೇ ಹೆಂಗೆ ಕೊಡ್ತಾರೆ ಹೇಳು? ಅವ್ರಿಗೂ ಏನ್ರು ಮಕ್ಕಳು ಅವರೇ, ಅವ್ರದೇ ಸಂಸಾರಕ್ಕೆ ಜಂಜಾಟ ಇರ್ತದೆ. ಅಷ್ಟೋ ಇಷ್ಟೋ ದುಡ್ಡು ಬರ್ತದಲ್ಲಪ್ಪ, ಅದನ್ನ ಒಂದು ಹತ್ರ ಹಾಕೋಣ, ನಾಳೆ ಟೈಮ್ ಹೆಂಗಿರ್ತದೋ ಅನ್ನೋ ಕತೆನೇ ಇಲ್ಲ. ಬಂದಿದ್ದ ದುಡ್ಡೆಲ್ಲ ಹಾಳು ಮಾಡಿಕ್ತೀಯ. ಈ ಹಿಂಸೆ ಕೊಡೋ ಬದಲು ಸತ್ತನ ಹೋಗಕ್ಕಾಗಲ್ಲ.
ಇವಾಗ ಆದಿತ್ಯ ಅಂತೇನಿಲ್ಲ, ನೀನೊಬ್ಬಳೇ ಆರಾಮಾಗಿ ಹಾಕೊಂಬೋದು. ಅವನಿದೆ ನಂಕರ ನಂಕರ ಅಂತ ಇರ್ತಾನ ಅವನು. ಹ್ಮ್.
ಲೇ ಸ್ನೇಹ.
ಏನ್ ಸಬಿತಾ ಅಂತಿ?
ಹೆಂಗವ್ನೆ ಆದಿಶಂಕರ್ನು?
ಹ್ಞೂ, ಚೆನ್ನಾಗ್ ಅವನೇ, ಅವನ್ಕೇನ ಚೆನ್ನಾಗೇ ಅವನೇ.
ಯಾರ್ಯಾರು ಅವರಲ್ಲಿ ಆಸ್ಪತ್ರೆಗ? ನಿಮ್ ಗೌರಜ್ಜಿ ಅವಳ?
ಇಲ್ಲ ಇಲ್ಲ, ತಾಯಿ ತಮ್ಮ ತಲೆ ಜಮ್ಮನು ಗುನ್ನಜ್ಜಿ ಎಲ್ಲ ಅವರೇ ಅಲ್ಲೇ. ಕಿತ್ನಪ್ ತಾತ್ನ ಎಲ್ಲ.
ಓ, ಇಷ್ಟು ಜನ ಅವ್ರೇನು?
ಹ್ಞೂ, ಅವರಮ್ಮ. ಆಪತ್ತನ ಉದ್ಧಾರ ಮಾಡಕ ಓಡು ಅವ್ರ.
ಅಲ್ಲ, ಸಾವಿತ್ರಮ್ಮನೊಟ್ಟಾಗ ಇವಳು ಹೆಂಗ್ ಬಿಟ್ಬಿಟ್ಲ? ಗೋಲೆ ಸಿಟುಕ್ ಮುಳ ಆದಂಗ ಆಡ್ತಾಳೆ ಇವಳು, ಕಮ್ಮಿ ಆಗ್ ಬಿತ್ರಲ್ಲ ಇವಳು. ಹೌದೇನೋ? ಆಸ್ಪತ್ರೆ ಉದ್ಧಾರ ಮಾಡ್ಬಿಟ್ಟು ಬಂದ್ಬಿಡ್ತಾರೆ ಇವ್ರು.
ಹ್ಞೂ, ಉದ್ಧಾರ ಮಾಡ್ಬಿಟ್ಟು ಬಂಬುತ್ತಾಳೆ ಇವಳು. ಬಾಮಲ್ಲಿ ಬಿಡು ಉದ್ಧಾರ.
ನಿಮ್ ತಾತನ ಹತ್ರ ದಂಡಿಗೆ ದುಡ್ಡದೆ, ಉದ್ಧಾರ ಮಾಡ್ಲಿ ಬಿಡು.
ಹ್ಞೂ, ಮಾಲೆ ಮಾಲೆ. ಹ್ಞೂ, ಮಾಲೆ ಮಾಲೆ. ನಮ್ಮ ತಾತನ ಎಲ್ಲಾನು ಉದ್ಧಾರ ಮಾಲೆ.
ನಿಮ್ಮ ಅಂಬುಜಜ್ಜಿ ಅಲ್ಲ?
ನಮ್ಮ ಅಂಬುಜಜ್ಜಿ ಕಾಯ್ತಾರಲ್ಲಮ್ಮ ಅಡಿಗೆ ಮಾಡೋದು ಎಲ್ಲ ಕೆತ್ತ. ಹ್ಞೂ, ಇವಾಗ ಒಬ್ಬಳೇ ಮಾಡಕು ಎಷ್ಟು ಕೆತ್ತನು ನೀನು. ಇವಾಗ ಯಾರವ್ರೆ ನಮ್ಮ ಅಂಬುಜಜ್ಜಿ ಕೆತ್ತ ಮಾಡ್ಕೊರಕ್ಕ? ಯಾರು ಇಲ್ಲ. ನೀನ್ ಇದೆಯಾ ಏಕ ಮೂರು ಪೈತಕ್ ಬರ.
ಲೇ, ಏನ ಹಿಂಗಂತೀಯ?
ಇನ್ನೇನ ಮೂರು ಪೈತಕ್ ಬರ ನೀನ. ಏನಲ್ಲ ನಮ್ಮ ಅಂತತಿಕ ಏನೋ ಕೆತ್ತ ಮಾಡ್ಕೊಳಕ ಅಲ್ಲ ನೀನ? ಕೈ ಕಾಲೆಲ್ಲ ಚೆನ್ನಾಗಿ ಅವಲ್ಲ, ಮಾಡ್ಕೊಡ್ ಬಾ ಕೆತ್ತ. ಅವಾಗ ಮಾಡ ನಮ್ಮನೆ ಚೆನ್ನಾಗಿ ತಿಂತಾ ಇದ್ದೆ. ನಾನು ಇದ್ಲಿಕ್ಕೆಲ್ಲ ನಾನು ಹೋಗ್ಬಿಟ್ಟೆ ನೀನ. ಹಾ, ಅದಕ್ಕೆ ನೀನು ಮೂರು ಪೈತಕ್ಕೂ ಬೇಡ.
ಅಲೆ ಬಿತ್ರಿ.
ನಾನು ಬಿಟ್ಟಿಯಾದ ನೀನ್ ಚತ್ತಿಡಿ.
ಬಾವಾಗೆ ನೀನ್ ಇಷ್ಟ ಬಾವಾಗೆ ಸರಿಯಾಗಿ ಅಂಟಿಸ್ತೀನಿ ಬಾವಾಗ ನಿಂಕ.
ಹ್ಞೂ, ಅಂಚೆ ಅಂಚೆ ನೀನ ನಿಮ್ಮ ಅಕ್ಕನೂ ಹೋಗ.
ಬಂದ್ ದೂರಾಂಕರ ನಿಂಕ. ಏ ಸವಿತಾ, ಏನ ಹೋದ್ರಾ ನಿಮ್ಮ ಅಮ್ಮನು ನಿಮ್ಮ ಅಪ್ಪನ? ಹ್ಞೂ ಹೋದ್ರು. ನಿಮ್ಮ ಮನೆ ಹತ್ರ ಹೆಂಗೋ ಏನೋ ಅಂತ ಎಷ್ಟು ದಿನ ಆಯ್ತು? ಓ ಸರಿ ಬಿಡು, ಹೋಗ್ಲಿ. ನಾನು ಅವಾಗ ಅವಾಗ ಬಂದು ನೋಡ್ಕೊಂಡು ಹೋಗ್ತೀನಿ. ನಡಿ, ನಿನ್ನ ಹತ್ರ ಏನೋ ಮಾತಾಡ್ಬೇಕು. ಅದೇನೋ ಇಲ್ಲೇ ಮಾತಾಡುವ. ಬೇಡ, ನಡಿ ಒಳಗ, ಹೇಳು ಅದೇನೋ. ಇವಾಗ ನೀನು ನನ್ನನ್ನ ಮನೆಗೆ ಕರ್ಕೊಂಡು ಹೋಗ್ತೀಯ, ಕರ್ಕೊಂಡು ಹೋಗಲ್ಲ? ಏ, ಇನ್ನ 2 ದಿವಸ ಇಲ್ಲೇ ಇರುವ, ಯಾಕಂದ್ರೆ ನಿಂಗೆ ದೂರಾಂಕರ ಜಾಸ್ತಿ. ನೀನೇ ತಾನೇ ಬೇರೆ ಬರ್ಬೇಕು ಅಂತ ಬಂದಿರೋದು. ಇನ್ನ ಒಂದೆರಡು ದಿವಸ ಇರು, ನಿನ್ ಬೇಡ ಇನ್ನ ತೀರಿಲ್ಲಲ್ಲ. ಅದೆಲ್ಲ ಕತೆ ಬೇಡ. ನಾನು ಹೇಳಿದ್ನಿ ತಾನೇ ಮೊನ್ನೆನೆ, ಇನ್ಮೇಲೆ ಹಿಂಗೆಲ್ಲ ಮಾಡಲ್ಲ, ಎಲ್ಲರ ಜೊತೆಗೆ ಹೊಂದ್ಕೊಂಡಿರ್ತೀನಿ ಅಂತ. ಈ ಮಾತನ್ನ ನೀನು ಎಷ್ಟು ಸತಿನ ಹೇಳಿರೋದು. ಹ್ಞೂ, ಇದೇ ಮೊದಲನೇ ಸತಿ ಅಲ್ಲ. ನೋಡು ಸವಿತಾ, ನೀನು ಎಷ್ಟು ಹೇಳಿದ್ರು ಅಷ್ಟೇ, ನಾನು ಕರ್ಕೊಂಡು ಹೋಗಲ್ಲ. ಮನೆಗೆ ಇವಾಗ ಎಲ್ಲರೂ ನೆಮ್ಮದಿಯಾಗವ್ರೆ. ನೀನು ಮಾಡೋ ಕೆಲ್ಸಕ್ಕೆ ಇರೋ ಲಕ್ಷ್ಮಿನೂ ಓಡೋಗ್ಬಿಡ್ತಾಳೆ ಎದ್ದು ಬಿದ್ದು. ಅಂತ ಕಿತಾಪತಿಗೆ ಮಾಡ್ತೀಯ ನೀನು. ನಾನು ಹೇಳಿದ್ನಲ್ಲ ರೀ, ಇನ್ಮೇಲೆ ಅಂತ ತಪ್ಪು ಮಾಡಲ್ಲ ಅಂತ. ಮನು ಬಣ್ಣಂತೆಗೂ ಹಿಂಗೆ ತಾನೇ ಹೇಳಿದ್ ನೀನು, ನಾನೇನು ತಪ್ಪು ಮಾಡಲ್ಲ ಅಂತ. ತಿರ್ಗಾ ಹಿಂಗೆ ಮಾಡ್ದೆ ತಾನೆ? ರೂಪಕ್ಕೆ ಏನು ಕೆಲಸ ಕೊಡ್ತೀಯ ನೀನು? ಹಾಂ, ಅವ್ಳಿಗೆ ತಿಂಗಳು ತಿಂಗಳು ಸಂಬಳ ತಂದು ಕೊಡಲ್ಲ, ಏನು ಸುಮ್ಮನೆ ಇರ್ತಾಳೆ ಅವ್ಳಿಗೆ ನೀನು? ಮನೆಗೆ ಏನೋ ಒಂದು ಕೆಲಸ ಮಾಡ್ಕೊಂಡು, ಇನ್ನೇನು ದನ ಇಲ್ಲ ದಟ್ರ ಇಲ್ಲ, ಅಡುಗೆ ಮಾಡಿ ಮನೆ ಕ್ಲೀನ್ ಮಾಡ್ಕೊಳಕ್ಕೆ ಅಷ್ಟು ರಾಮಾಯಣ ಮಾಡ್ತೀಯಲ್ಲ ನೀನು. ಹಾಂ, ಆಯ್ತು, ನಂದು ತಪ್ಪಾಯ್ತು. ಇನ್ಮೇಲೆ ನಾನು ಏನು ತಪ್ಪು ಮಾಡಲ್ಲ, ಆಯ್ತಾ? ಮಗು ಕೇಳ್ಕೊಡ್ತಾ ಇದ್ರೆ ನಾನು ಹತ್ರ ಕೂಡ ಹೋಗಲ್ಲ. ಅವಳು ಏನನ ಮಾಡ್ಕೊಳ್ಳಿ, ಮಗುನ ಏನನ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ರೆ ಇವಾಗ ನೋಡು, ಹೇಳ್ಕೊಟ್ಟಿದ್ದೆಲ್ಲ ಕರೆಕ್ಟಾಗಿ ಹೆಂಗೆ ಹೇಳ್ತಾವನೆ ಬಾ ನೋಡ್ ಬಾ, ದೂರ ನಿಂತ್ಕೊಂಡು ಹೆಂಗೆ ಹೇಳ್ತಾವನೆ ಅಂತ. ನೀನೇ ಮಗುನ ಹಾಳು ಮಾಡೋದು.
ಆಯ್ತು, ತಪ್ಪಾಯ್ತು. ಸರಿ, ನಾನು ಹೋಗ್ಬೇಕು, ಕೆಲಸ ಇದೆ. ಹುಷಾರು ಮನೆ ಕಡೆ. ಇವಾಗ ನೀನು ನನ್ನನ್ನು ಕರ್ಕೊಂಡೋಗಲ್ಲ? ಇಲ್ಲ, ಕರ್ಕೊಂಡೋಗಲ್ಲ. ಇನ್ನೂ ಒಂದೆರಡು ದಿವಸ ಇಲ್ಲೇ ಇರು. ಇದೇ ಮಾತಾ? ಹೌದು, ಇದೇ ಮಾತು. ಸರಿ, ಹೋಗು ಹೋಗು. ಇವಾಗ ನಾನು 4 ತಿಂಗಳು, ಹಾಂ, ನಾಳೆನೇ ಆಸ್ಪತ್ರೆಗೆ ಹೋಗಿ ಮಗುನ ತೆಗ್ಸಾಕ್ತೀನಿ. ಕತ್ತರಿಸ್ಬಿಡ್ತೀನಿ ನೋಡ. ಇನ್ನೊಂದ್ಸತಿ ಈ ಮಾತು ಮಾತಾಡಿದ್ಯ ಅಂದ್ರೆ ಅದ್ಯಾರೇ ನನ್ನ ಸೈನ್ ಇಲ್ದ್ರ ಮಗುನ್ ತೆಗಿಯೋರು ನಿಂಗೆ? ಹಾಂ, ಗಂಡನ ಪರ್ಮಿಷನ್ ಇಲ್ದ್ರೆ ಯಾರು ಮಗುನ್ ತೆಗಿಯಲ್ಲ. ಓ, ನೀನಿನ್ನ ಆ ಕಾಲದಾಗೆ ಇದೆಯೇನು? ಇನ್ನ ಆ ಕಾಲದಾಗೆ ಇದೆಯಾ ನೀನು? ನೀನು ನನ್ನನ್ನಾಗನ ಇವತ್ತು ಸಾಯಂಕಾಲ ಅಷ್ಟರಲ್ಲಿ ಆ ಮನೆಗೆ ಕರ್ಕೊಂಡು ಹೋಗಿಲ್ಲ ಅಂತಂದ್ರೆ ನಾನು ಏನು ಮಾಡ್ತೀನಿ ಅಂತ ನೋಡ್ತಾ ಇರು. ನಾನು ಹೇಳಿದ್ದೆ ಮಾಡ್ತೀನಿ. ಎಷ್ಟು ಆಟ ಮಾಡ್ತಾ ಇದೀಯ ನೀನು? ನಿನಗಿಂತಲೂ ಆಟ ನಂಗೆ. ತೆಗ್ಸೇ ತೆಗಿಸ್ತೀನಿ ಮಗುನ. ಸವಿತಾ ನೋಡೋ, ಕೋಪ ಬರ್ಸ್ಬೇಡ ನಂಗೆ. ಆಸ್ಪತ್ರೆಗೆ ಹೋಗಕ್ಕಾಗಲ್ಲ ಅಂತಂದ್ರೂ ಏನು ಮಾಡ್ಕೊಬೇಕು ಅಂತ ನನಗೆ ಗೊತ್ತು. ಏನು ಮಾಡ್ಕೊಂಡ್ರೆ ಮಗು ಕಳ್ದೋತದೆ ಅನ್ನೋದು ನಂಗೆ ತಿಳಿದು ನಾನು ಮಾಡ್ಕೊಂತೀನಿ. ಸವಿತಾ, ಹ್ಞೂ, ಸವಿತಾನೇ ಮಾತಾಡ್ತಾ ಇರೋದು. ಮಮ್ಮನ ಹೋಗೋ ಟೈಮಾಗ ಚೆನ್ನಾಗಿ ಕಿವಿ ಚುಚ್ಚಿಬಿಟ್ಟೆ ಹೋಗೋಳೆ. ಹಾ, ಕಿವಿನೂ ಚುಚ್ಚವಳೆ, ಮುಕ್ಕುನು ಚುಚ್ಚವಳೆ ನಮ್ಮ ಅಮ್ಮನು. ನೀನು ಒಬ್ಬನೆಲ್ಲ ಕಿವಿ ಚುಚ್ಕೊಂಡಿರೋದು ನೋಡು. ಸುಮ್ಮನೆ ಇದ್ಬಿಡು ನೀನು, ಮಾತಾಡ್ಬೇಡ. ಒಂದೆರಡು ದಿವಸ ಇಲ್ಲೇ ಇರು, ನನ್ನ ಮಾತು ಕೇಳು. ಕೇಳಲ್ಲ ನಾನು. ಸಾಯಂಕಾಲ ಅಷ್ಟರಲ್ಲಿ ನನ್ನ ಕರ್ಕೊಂಡೋಗಿಲ್ಲ ಅಂತಂದ್ರೆ ನೋಡ್ತಾ ಇರು. ಪರಂಗಿ ಹಣ್ಣು ತಂದು ತಿಂದ್ಬಿಟ್ಟು ಏನು ಮಾಡ್ತೀನಿ ಅಂತ ನೋಡ್ತಾ ಇರು. ಥು, ನೀನು ಒಬ್ಬ ಎತ್ತ ತಾಯಿನ ಹೊಟ್ಟೆ ಒಳಗಿರೋ ಮಗುನ ತೆಗಿಸ್ತೀನಿ ಅಂತ ಮಾತಾಡ್ತಾ ಇದೆಯಲ್ಲ, ನಿನಗೆ ನಾಚಿಕೆ ಆಗಲ್ಲ? ನಾನು ಬಸ್ರೆಂಚು, ಈ ಟೈಮಾಗ ನಾನು ಖುಷಿಯಾಗಿರ್ಬೇಕು ಅಂತ ಆಸೆ. ತಪ್ಪು ಮಾಡಿದ್ದೀನಿ ನಾನು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ತಿದ್ಕೊಂಡಿರ್ತೀನಿ ಅಂತ ನಾನು ಹೇಳ್ತಾ ಇದ್ದೀನಿ ತಾನೆ? ಹೇಳ್ತಾ ಇದ್ದೀನಿ ತಾನೆ ನಾನು? ಹಾ, ಇನ್ಮೇಲೆ ಹಂಗೆಲ್ಲ ಮಾಡಲ್ಲ, ನಂಗೂ ಒಂದು ಅವಕಾಶ ಕೊಡು ಅಂತ ಹೇಳ್ತಾ ಇದ್ದೀನಲ್ಲ. ನೀನು ಪದೇ ಪದೇ ಆಗಲ್ಲ ಆಗಲ್ಲ ಅಂತ ಇದ್ರೆ ಇನ್ನೇನು ಮಾಡಬೇಕು? ಸಾಯಂಕಾಲ ಅಷ್ಟರಲ್ಲಿ ನಾನು ಕರ್ಕೊಂಡು ಹೋಗ್ಬೇಕು ಮನೆಗೆ. ಇಲ್ಲ ಅಂತಂದ್ರೆ ನೋಡು, ಆಮೇಲೆ ಅದಕ್ಕೆ ಆಟೇ ಬೇರೆ. ಥೂ, ಪ್ರಪಂಚದಲ್ಲಿ ಇಂಥ ತಾಯಂದ್ರು ಇರ್ತಾರ? ಏನು ಬೇಕಾದ್ರೂ ಅನ್ಕೋ, ನಾನು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳಲ್ಲ. ನಾನು ನಮ್ಮನೆ ಸೇರ್ಬೇಕು ಅಷ್ಟೇ. ಥೂ, ಹಾಳಾದೊಳೆ, ನೆಮ್ಮದಿಯಾಗಿದ್ದೀರಲ್ಲ, ಯಾಕೆ ನಮ್ಮ ನೆಮ್ಮದಿನ ಕೆಡಿಸ್ಬೇಕು ಅಂತೀಯಾ? ನೀನೇನಾದ್ರೂ ಅನ್ಕೋ, ನಾನು ಮನೆಗೆ ಬರಬೇಕು ಸಾಯಂಕಾಲ ಅಷ್ಟರಲ್ಲಿ. ಥೂ, ನೀನು ಜನ್ಮಕ್ಕಷ್ಟು ಬೆಂಕಿ ಹಾಕ. ನಮ್ಮ ಅಮ್ಮನ ಹತ್ರ ಮಾತಾಡ್ಬಿಟ್ಟು ಬರ್ತೀನಿ ಇರು. ಬಿರೀನ ಬರಬೇಕು. ಎಷ್ಟು ಬೇಗ ಬರ್ತೀಯೋ? ಬರ್ತೀನಿ ರೇ. ಎಲ್ಲರಿಗೂ ನಮಸ್ಕಾರ. ಸಾರಿ, ನಾನು ಆ ಥರ ಹೇಳಿದ್ದಕ್ಕೆ ಬೇಜಾರು ಮಾಡ್ಕೊಂಬೇಡಿ. ಬಟ್ ನಾನು ತಪ್ಪು ತಿದ್ಕೊಂಡು ಇವಾಗ ನಮ್ಮ ಅತ್ತೆ ಮನೆಗೆ ಹೋಗ್ಬೇಕು ಅಂತಿದ್ದೀನಿ. ನನ್ನ ಗಂಡನಿಗೆ ಎಷ್ಟು ಪದೇ ಪದೇ ರಿಕ್ವೆಸ್ಟ್ ಮಾಡ್ತಿದ್ರು ಒಪ್ತಾನೆ ಇಲ್ಲ. ಹಂಗಾಗಿ ಈ ನಿರ್ಣಯ ತೊಗೊಬೇಕಾಗಿತ್ತು. ದಯವಿಟ್ಟು ಯಾರು ತಪ್ಪು ತಿಳ್ಕೊಂಬೇಡಿ. ನಾನು ನಮ್ಮ ಅತ್ತೆ ಮನೆಗೆ ಹೊರಡ್ತೀನಿ. ಮತ್ತೆ ಈ ಥರ ತಪ್ಪಾಗದೇ ಇರೋ ಥರ ನಾನು ನೋಡ್ಕೊತೀನಿ.
ಮುಂದುವರಿಯುವುದು.